ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಮೇನ್ ಏನಪ್ಪ ಅಂದ್ರೆ ಮುಖ್ಯ ಈ ನಬಾರ್ಡ್ ಅಡಿಯಲ್ಲಿ ಸುಮಾರು 124 ಕೋಟಿ ರೂಪಾಯಿ ಹಣ ನಮ್ಮ ಜಿಲ್ಲೆಗೆ ಮಂಜೂರಾತಿ ಆಗ್ಯದ. ಆಮೇಲೆ ಅದು 124 ಕೋಟಿ ರೂಪಾಯಿ ಹಣದ ಡಿಟೇಲಾಗಿ ನಿಮ್ಮೆಲ್ಲರಿಗೂ ಕೂಡ ಈಗ ಹಂಚ್ತೇವೆ ನಾವು, ಎಲ್ಲರಿಗೂ ಒಂದೊಂದು ಪ್ರತಿಯನ್ನು ಕೊಡ್ತೇವೆ. ಈಗ ಎರಡನೇ ಪಾರ್ಟ್ನಾಗ ಏನದ, project recommended under the NABARD committee for the sanction. ಅದು ಎರಡನೇದು ಏನಪ್ಪ ಅಂತಂದ್ರೆ ಸುಮಾರು ಈ ಹಾರ್ಟಿಕಲ್ಚರ್ ಯೂನಿವರ್ಸಿಟಿಗೆ 40 ಕೋಟಿ, 39.90 ಕೋಟಿ ಅಂದ್ರೆ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಬಾಗಲಕೋಟು. ಆಮೇಲೆ ಪ್ಲೇಸ್ ಎಲ್ಲಿ ಅಂದ್ರೆ ಆಲ್ಮೇಲೆ ಅದು ಏನು ಹಾರ್ಟಿಕಲ್ಚರ್ ಕಾಲೇಜ್ ಆಗ್ಯದ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಅಲ್ಲಿ ಮನಗುಳಿಯವ್ರ ಹಿಂದೆ ಮನಗುಳಿಯವ್ರ ಕಾಲಕ್ಕೆ ಆದದ್ದು ಅದು ಏನೂ ಆಗಿರಲಿಲ್ಲ. ಈಗ ಅದನ್ನು ಡೆವಲಪ್ಮೆಂಟ್ ಸಲುವಾಗಿ ಸುಮಾರು 39.90 ಅಂದರೆ ಅಂದಾಜು 44 ಕೋಟಿ ರೂಪಾಯಿ ಹಣವನ್ನು ಈಗ ಪ್ರಪೋಸಲ್ ಆಗಿ ಹೋಗಿದೆ. ಆಮೇಲೆ ಎರಡನೇದು ಯಾವುದಪ್ಪ ಅಂತಂದ್ರೆ ಇದು government tools and training centre at Indi, ಅದಕ್ಕೆ 70 ಕೋಟಿ ರೂಪಾಯಿ ಅದಕ್ಕೆ ರೆಕಮೆಂಡೇಶನ್ ಹೋಗಿದೆ. ಆಮೇಲೆ ಮೂರನೇದು APMC Bijapur. ಈಗ ತೊರವಿ ಹತ್ರ APMCದು ಒಂದು ಸಬ್ ಯಾರ್ಡ್ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿ ಅಲ್ಲಿ ಸುಮಾರು ಅಂದಾಜು 23, 24 ಕೋಟಿ ರೂಪಾಯಿ ಅಲ್ಲಿನೂ ಕೂಡ ಮಂಜೂರು ಮಾಡಲಿಕ್ಕೆ, ಸ್ಯಾಂಕ್ಷನ್ ಮಾಡಲಿಕ್ಕೆ ಅದನ್ನು ಹೋಗ್ಯದ. ಇವೆಲ್ಲವೂ ಕೂಡ ತೀವ್ರಗತಿಯಿಂದ ಇವೇನು ಕೆಳಗಿನ ಈ ಪ್ರಪೋಸ್ಡ್ ಏನದಾವ ಮೂರು ವಿಷಯಗಳ ಬಗ್ಗೆ ವಿದಿನ್ ಒಂದು 15 ದಿವಸ ಒಳಗಾಗಿ ಮಂಜೂರಾತಿ ಪಡಿತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂಥೇಳಿ ಈ ಸಂದರ್ಭದಾಗ ನಾನು ಹೇಳ್ತೀನಿ. ಆಮೇಲೆ ಒಟ್ಟಾರೆ ಇದು ನಬಾರ್ಡ್ದು ಏನಪ್ಪ ಅಂದ್ರೆ ಇದು ಗೌರ್ಮೆಂಟ್ ಆಫ್ ಇಂಡಿಯಾದ್ದು. ಇದು ಏನಪ್ಪ ಅಂದ್ರೆ ಸುಮಾರು ಅಲ್ಲಿ ಯಾವ್ಯಾವ ರಾಜ್ಯಕ್ಕೆ ಬಹುಶಃ ನಮ್ಮ ಬಿಜಾಪುರ, ನಮ್ಮ ಕರ್ನಾಟಕಕ್ಕೆ ಸುಮಾರು 22, 2, 2, 2,000 ಕೋಟಿಯನ್ನು ಅಂದಾಜು, ನನಗೆ ಡೆಫಿನೆಟಾಗಿ ಗೊತ್ತಿಲ್ಲ, ಅಂದಾಜು 2,000 ಕೋಟಿಯಷ್ಟು ಹಣವನ್ನು ಇಟ್ಟಿರ್ತಾರೆ. ಆ ಜಿಲ್ಲೆಗೆ ಎಲ್ಲೆಲ್ಲಿ ಏನೇನು ಅವಶ್ಯಕತೆ ಇರ್ತದೆ ಆ ಜಿಲ್ಲೆಯಲ್ಲಿ ಆ ಹಣವನ್ನು ನಿಗದಿ ಮಾಡ್ತಕ್ಕಂಥ ಕೆಲಸ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಮಾಡ್ತಾರೆ. ಅದನ್ನು ಮಾಡಿದ ಮೇಲೆ ಇಲ್ಲಿ ನಮ್ಮ DD ಅವರು ಇರ್ತಾರಲ್ಲ, ಯಾವುದು ನಬಾರ್ಡ್ DD ಅವರು, ಅವ್ರು ರೆಕಮೆಂಡ್ ಮಾಡಿ ಕಳ್ಸಿದ ಮೇಲೆ ಇದು ಸುಮಾರು ಇದಕ್ಕೆ ಬೇರೆ ಇವೆಲ್ಲ ಕಮರ್ಷಿಯಲ್ ಇವು. ಈ ಬೇರೆ ಬ್ಯಾಂಕ್ಗಳಿಗೆ ಹೋದರೆ 13-14% ರೇಟ್ ಆಫ್ ಇಂಟ್ರೆಸ್ಟ್ ಇರ್ತದೆ. ಆದರೆ ಇದು ನಮ್ಮ ನಬಾರ್ಡ್ದಿಂದ ಏನು ಅಂದ್ರೆ ಬರೀ 2.5 ರೇಟ್ ಆಫ್ ಇಂಟ್ರೆಸ್ಟ್ ಮೇಲೆ ಅವ್ರಿಗೆ ಹಣವನ್ನು ಕೊಡ್ತಕ್ಕಂಥ ಪ್ರಯಾಸ ಆಗಿರ್ತದೆ. 3 ವರ್ಷಗಳ ಕಾಲ ಯಾವುದೂ ರಿಕವರಿ ಇರೋದಿಲ್ಲ. 3 ವರ್ಷದ ನಂತರ ಇದು ಸುಮಾರು ಅಂದಾಜು 10 ವರ್ಷಗಳ ಕಾಲ ಈ ಹಣವನ್ನು ರಿಕವರಿ ಈ ನಬಾರ್ಡ್ನವ್ರಿಗೆ ಹಣ ತಿರುಗಿ ವಾಪಸ್ ಕೊಡ್ತಕ್ಕಂಥ ಕೆಲಸ ಮಾಡಿದಾಗ ಮಾತ್ರ ಅವರು ಹೊಳ್ಳಿ ಅದನ್ನು ಯಾವ್ಯಾವ ಕೆಲಸಕ್ಕೆ ಹಾಕ್ಬಿಟ್ಟಿರ್ತಾರೋ ಅದನ್ನು ಅಧಿಕಾರನ ಸಂಪೂರ್ಣ ರಾಜ್ಯ ಸರ್ಕಾರಗಳಿಗೆ ಕೊಡ್ತಕ್ಕಂಥ ಕೆಲಸ ಇದು ನಬಾರ್ಡದ್ದು. ಅದಕ್ಕಾಗಿ ಈಗ ಪ್ರಪೋಸ್ಡ್ ಕೂಡ ಇಲ್ಲಿ ಒಂದು ಮೂರು ಕೆಲಸಗಳು ಮಾಡ್ಯಾರ. ಇದು ಸುಮಾರು ಅಂದಾಜು 127.7 ಕೋಟಿ ರೂಪಾಯಿದಿದು. ಸುಮಾರು ಎರಡೂ ಕೂಡಿದ್ರೆ ಸುಮಾರು ಅಂದಾಜು 220 30 31 ಕ್ರೋರ್ ಆಗ್ತದೆ. ಎರಡೂ ಸೇರಿದ್ರೆ 230 ಕ್ರೋರ್ ರುಪೀಸು ನಬಾರ್ಡ್ ಹಣ ನಮ್ಮ ಜಿಲ್ಲೆಗೆ ಮಂಜೂರಾಗ್ಯದ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈಗ ಏನಪ್ಪ ಅಂತಂದ್ರೆ ನೋಡ್ರಿ, ಇವರು ಪದೇ ಪದೇ ಮೋದಿಯವ್ರ ಮೇಲೆ ಶಂಕ ಬರೀ ಬೊಬ್ಬೆ ಹೊಡೆಯೋ ಕೆಲಸ ಮಾಡ್ತಾರೆ ರಾಜ್ಯ ಸರ್ಕಾರದವರು. ಆದ್ರೆ ಮೋದಿಯವರು ಕೇಂದ್ರ ಸರ್ಕಾರದ ಹಣ ಏನೇನು ಹಣ ಬರಬೇಕು ಅದು ಸರಿಯಾಗಿ ಅವರು ಕಳಿಸ್ತಾರೆ. ಆದ್ರೆ ತಮ್ಮ ಹಣ ಅದನ್ನು ಸರಿಯಾಗಿ ಗ್ವಾಳೆ ಆಗಿಲ್ಲ ಅನ್ನೋ ಕಾರಣಕ್ಕೆ ಇದನ್ನು ಇಟ್ಕೊಂಡು ಕುರ್ಚಿ ಮೇಲೆ ಕೂತು ಬಿಟ್ಟಿರ್ತಾರೆ ಇವರು. ಆದರೆ ಹೇಳೋದೇನು, ಕೇಂದ್ರ ಸರ್ಕಾರ ಹಣ ಕೊಟ್ಟಿಲ್ಲ, ಕೇಂದ್ರ ಯಾವುದು ಕೊಟ್ಟಿಲ್ಲ. ಈಗ ನೋಡ್ರಿ, ನೀವು ಒಂದೇ ಒಂದು ಉದಾಹರಣೆ ಹೇಳಬೇಕಾದ್ರೆ ನಮ್ಮ ಇಂಡಿ ಮತ್ತು ಸಿಂದಗಿ ಬ್ರಾಂಚ್ ಕೆನಾಲ್ಗಳ ರಿಪೇರಿ ಸಲುವಾಗಿ ಸುಮಾರು 2667 ಕೋಟಿ ರೂಪಾಯಿನ CWC ಒಳಗೆ ಮಂಜೂರಾಯ್ತಪ್ಪ. ಮಂಜೂರು ಆದಮೇಲೆ ಈಗ ಸ್ಟೇಟ್ ಗೌರ್ಮೆಂಟ್ ಕಳಿಸ್ಯಾರ. ಈಗ ಅವರು ತಮ್ಮ ಪಾಲಿನ ಹಣ ಕೊಡಬೇಕಲ್ಲ, ಅದು ಕೊಡಂಗಿಲ್ಲ ಅವರು. ಆಮೇಲೆ ಈಗ ನೋಡಿ, ನಾವು ಸ್ಯಾಂಕ್ಷನ್ ಮಾಡ್ಕೊಂಬಂದು ಬಂದದ್ದಂತೂ ನಾನು ಮಾಡ್ಕೊಂಡ್ ಬಂದೀನಿ. ಈಗ ಅವ್ರು ಹಣ ಕೊಡದೇ ಇದ್ರೆ ಏನು ಮಾಡೋದು? ಕೇಂದ್ರ ಸರ್ಕಾರದಂತೂ ಕೊಟ್ಟಿರ್ತಾರೆ, ಅದನ್ನ ಇಟ್ಕೊಂಡು ಕೂತು ಬಿಟ್ಟಿರ್ತಾರೆ. ಎರಡನೇದು ಈಗ ಜಲಧಾರೆ ಯೋಜನೆ, ಕೇಂದ್ರ ಸರ್ಕಾರದ ಜಲಧಾರೆ ಯೋಜನೆಗೆ ಬಿಜಾಪುರಿಗೆ 2000 ಕೋಟಿ ಹಣವನ್ನು, 2000 ಕೋಟಿ ಹಣವನ್ನು ಇದಕ್ಕೆ ಇಟ್ಟಿದ್ದಾರೆ ರಾಜ್ಯ ಸರ್ಕಾರದಲ್ಲಿ ಅಥವಾ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಂಯೋಜತೆಯಲ್ಲಿ ಇರ್ತಕ್ಕಂಥದ್ದು ಇದು. ಆದರೆ ನಾನು ನಿನ್ನೇನು ಮೊನ್ನೆ ಒಂದು ಪೇಪರ್ನಲ್ಲಿ ಓದಿದೆ, ಇಡೀ 5-6 ರಾಜ್ಯಗಳಲ್ಲಿ ಇದು ಭ್ರಷ್ಟಾಚಾರ ಆಗ್ಯದ, ಅದರಲ್ಲಿ ಎಲ್ಲಕ್ಕಿಂತಲೂ ಹೆಚ್ಚಿಗೆ ಕರ್ನಾಟಕದಲ್ಲಿ ಹೆಚ್ಚಿಗೆ ಭ್ರಷ್ಟಾಚಾರ ಈ ಜಲಧಾರೆ ಯೋಜನೆಯಲ್ಲಿ ಭ್ರಷ್ಟಾಚಾರ ಆಗ್ಯದ ಅಂತಕ್ಕಂಥದ್ದು ನಿಮ್ಮ ಪತ್ರಿಕೆಗಳಲ್ಲಿ ನಾನು ಓದಿದ್ದೀನಿ. ಮತ್ತು ಈ ರೀತಿ ಆದರೆ ಹೆಂಗೆ ಮಾಡೋದು? ಆದರೆ ಕೇಂದ್ರದ ಹಣ ಅಂತೂ ಬಂದಿರ್ತದ, ರಾಜ್ಯದ ಹಣ ಇವ್ರು ಕೊಡಬೇಕಾದದ್ದು ಯಾವುದ್ಯಾವುದೋ ಕಾರಣಕ್ಕೆ ಇವರು ತಡ ಮಾಡಿ ಬಿಡ್ತಾರೆ. ಇದಕ್ಕಾಗಿ ಇದು ಎಲ್ಲ ತೊಂದರೆ ಆಗ್ಯದ. ಈಗ ಆಮೇಲೆ ಬಹಳ ಆಶ್ಚರ್ಯದ ಕೆಲಸ ಏನು ಅಂದ್ರೆ, ಹಿಂದೆ ನಮ್ಮ ಸರ್ಕಾರ ಇತ್ತು, ಇವರು ಸಿದ್ದರಾಮಣ್ಣನ ಸರ್ಕಾರ ಬಂದು 2.5 ವರ್ಷ ಆಯ್ತು ಇವತ್ತಿಗೆ. ಈ ಎರಡು ಹಿಂದೆ ಏನು ರಾಜ್ಯ ಸರ್ಕಾರದಲ್ಲಿ BJP ಸರ್ಕಾರ ಮಂಜೂರಾತಿ ಮಾಡಿದ್ದು, ಅವು ಯಾವ ಕೆಲಸನೂ ಒಂದೂ ಕೂಡ ಪೂರ್ತಿ ಮಾಡಿಲ್ಲ. ಒಂದು ಕೆಲಸನೂ ಕೂಡ ಇವತ್ತಿಗೂ ಪೂರ್ತಿ ಮಾಡಿಲ್ಲ 2.5 ವರ್ಷ ಆದ್ರೆ. ಆದರೆ ಹೇಳೋದು ಮಾತ್ರ ನೋಡ್ರಿ, ಮೋದಿ ರೊಕ್ಕ ಕೊಟ್ಟಿಲ್ಲ, ಮೋದಿ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರೆ. ಆದರೆ ಇಲ್ಲಿ BJP ಸರ್ಕಾರ ಮಂಜೂರಾತಿ ಮಾಡಿದ ಕೆಲಸ ಯಾವುದೂ ಕೂಡ ಇವತ್ತಿಗೂ ಮಾಡಿಲ್ಲ ಅಂತಕ್ಕಂಥದ್ದು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಅದರ ಜೊತೆಗೆ ಈಗ ನಮ್ಮ ಸರ್ಕಾರದಲ್ಲಿ ಸುಮಾರು 300 ಕೋಟಿ ರೂಪಾಯಿ ವೆಚ್ಚದಲ್ಲಿ ರೇವಣ ಸಿದ್ದೇಶ್ವರ ಯಾತ ನೀರಾವರಿ ನಾವು ಅಡಿಗಲ್ಲ ಹಾಕಿದೆವು. ಬೊಮ್ಮಾಯಿಯವರು ಮುಖ್ಯಮಂತ್ರಿಗೆ ಅಡಿಗಲ್ಲ ಹಾಕಿದ್ರು. ಆಮೇಲೆ ಅದರಲ್ಲಿ ಸುಮಾರು 500 ಕೋಟಿಯಲ್ಲಿ 300 ರೂಪಾಯಿ, 200 ಕೋಟಿ ರೂಪಾಯಿ ಕೆರೆ 19, 20, 19 ಕೆರೆ ನೀರು ತುಂಬೋ ಕೆಲಸ ಮಾಡಿದ್ರು. ಅದನ್ನು ಅರ್ಧಂಬರ್ಧ ಆ ರೊಕ್ಕ ಮಂಜೂರಾದದ್ದು ಕೂಡ ಅರ್ಧ ಅರ್ಧ ಕೆಲಸ ಮಾಡ್ಯಾರ. ಈ ರೇವಣ ಸಿದ್ದೇಶ್ವರದು ಇನ್ನೂ ಫಸ್ಟ್ ಪೇಜ್ನು ಪೂರ್ತಿ ಕಂಪ್ಲೀಟ್ ಆಗಲಿಲ್ಲ. ಅಂದರೆ ಇದು ನಾ ಯಾಕೆ ಹೇಳ್ತೀನಿ ಅಂತಂದರೆ, ಹಿಂದೆ ನಮ್ಮ ಸರ್ಕಾರ ಮಾಡೋದು ಕೂಡ ಇವತ್ತು ಇವರು ಪ್ರಾಮಾಣಿಕರವಾಗಿ ಯಾವ ಕೆಲಸನೂ ಕೂಡ ಇಲ್ಲಿ ಮಂಜೂರಾತಿ ಮಾಡಿದ ಕೆಲಸಗಳನ್ನು ಸಂಪೂರ್ಣವಾಗಿ ಅವು ಕೆಲಸ ಮಾಡಿಲ್ಲ ಅಂತಕ್ಕಂಥ ಮಾತ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ಇನ್ನೊಂದು ಆಶ್ಚರ್ಯ ಏನಪ್ಪ ಅಂತಂದರೆ, ಈ ಚಡಚಣ ಯಾತ ನೀರಾವರಿ ಅದು ನಮ್ಮ ಸರ್ಕಾರದಾಗ ಆಗಿಲ್ಲ, ತಮ್ಮದೇ ಸರ್ಕಾರದಾಗ ಆಗಿತ್ತು. ಸುಮಾರು MB ಪಾಟೀಲರು ಬಹುಶಃ ಅವತ್ತು ಇರಿಗೇಷನ್ ಮಂತ್ರಿಗಳಾಗಿದ್ದರು ಹಿಂದೆ, ಈಗಲ್ಲ, ಹಿಂದೆ. ಅವಾಗಿದ್ದಾಗ 500 ಕೋಟಿ ರೂಪಾಯಿ ಹಣ ಮಂಜೂರಾತಿ ಮಾಡಿದ್ರು. ಅದಕ್ಕೆ ಚಡಚಣ ಯಾತ ನೀರಾವರಿ. ಆ ಚಡಚಣ ಯಾತ ನೀರಾವರಿಯಿಂದ ಸುಮಾರು 7 ಹಳ್ಳಿಗಳಿಗೆ ನೀರಾವರಿ ಆಗಬೇಕು. ಸುಮಾರು 22,000 ಎಕರೆ ನೀರಾವರಿ ಆಗಬೇಕು ಆ 7 ಹಳ್ಳಿ ಕೂಡಿ. ಇವತ್ತಿಗೂ ಕೂಡ ಒಂದು ಹಳ್ಳಿಗೂ ಕೂಡ ಒಂದು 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 ಅರ್ಧ ಎಕರೆಗೂ ಕೂಡ ನೀರು ಬಂದಿಲ್ಲ. ರೊಕ್ಕ ರೊಕ್ಕ ಖರ್ಚಾಗ್ಯದ. ಆಮೇಲೆ 700 ಕೋಟಿ ಅದು 500 ಕೋಟಿ ರೂಪಾಯಿ ಬಿಲ್ ತೊಗೊಂಡು ಹೋಗ್ಬಿಟ್ಟಾರೆ ಎಲ್ಲರೂ. ಯಾರ್ಯಾರ ಪಾಲಿಗೆ ಬರ್ತದೋ ಬಿಲ್ ತೊಗೊಂಡು ಹೋದ್ರೆ ಕೆಲಸ ಮಾತ್ರ ಏನೂ ಪೂರ್ತಿ ಆಗಿಲ್ಲ.
ಗುತ್ತಿಗೆದಾರರು ಜಿ ಶಂಕರ್ ಅಂತ ಹೇಳಿ ಕಾಮಗಾರಿ ಬಿಲ್ ತಗೊಂಡಿದ್ದಾರೆ ಸರ್, ಆದ್ರೆ ಕಾಮಗಾರಿ ವಾಲ ಕೊಡಿಸಿಲ್ಲ.
ಮತ್ತೆ ಅದನ್ನ ನಾ ಏನು ಹೇಳಕತ್ತೀನಿ ಸರ್, ನಾನು ಅದನ್ನೇ ಹೇಳಕತ್ತೀನಿ. ಇದನ್ನ ಇಷ್ಟು ವರ್ಷ ಆದರೂ ಯಾರೂ ಅದನ್ನು ರೇಸ್ ಮಾಡಲಿಲ್ಲ. ಈಗ ಹಿಂದೆ ಒಂದು ತಿಂಗಳಿಂದ ನಾನೇ ಬಹಳ ಜೋರಾಗಿ ರೇಜ್ ಮಾಡಿ ನಾನು ಅವ್ರು ಹೇಳಿದೆ, ನಾನು ನೀವು ಈ ಕೆಲಸ ಮಾಡದೇ ಇದ್ರೆ ನಾನು ಚಡಚಣ ತಹಸೀಲ್ದಾರ್ ಕಚೇರಿ ಮುಂದೆ ನಾನೇ ಉಪವಾಸ ಮಾಡ್ತೀನಿ ಅಂದಾಗ ಇವತ್ತು ನೋಡು ಚೀಫ್ ಇಂಜಿನಿಯರು ಆಮೇಲೆ MD ಎಲ್ಲರೂ ಬಂದು ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಈಗ ಪ್ರಾರಂಭ ಮಾಡ್ಯಾರ. ಸುಮಾರು 25% ಕೆಲಸ ಮಾಡ್ಯಾರ. ಇನ್ನು 75% ಕೆಲಸ ಆಗಬೇಕು. ಆದ್ರೆ ಮಾಡುತನ ನಾನಂತೂ ಬಿಡೋದಿಲ್ಲ. ಒಂದು ವೇಳೆ ಇವರು ಮಾಡಿಲ್ಲ ಅಂತಂದ್ರೆ ನಾನೇ ಚಡ್ಚಾಣ್ನಲ್ಲಿ ಹರ್ತಾಳ ಮಾಡ್ತಕ್ಕಂಥ ಕೆಲಸನ ಮಾಡ್ತೀನಿ ಅಂತ ಭಾಳ ಸ್ಪಷ್ಟವಾಗಿ ಹೇಳೀನಿ. ಇವೆಲ್ಲ ಎದಕ್ಕೆ ನಾನು ಇದನ್ನು ಹೇಳ್ತೀರಪ್ಪ ಅಂತಂದ್ರೆ ನೋಡ್ರಿ, ಯಾರ ರೊಕ್ಕ ಅದು? ನಮ್ಮ ಸರ್ಕಾರದಾಗ ಮಾಡಲಿಲ್ಲ, ತಮ್ಮದೇ ಸರ್ಕಾರ ಇದ್ದಾಗ ಮಾಡಿದ ರೊಕ್ಕ ಅದನ್ನು ಮಂಜೂರಾತಿ ಮಾಡೋದಿಲ್ಲ ಅಂದ್ರೆ ಯಾವ ನ್ಯಾಯ? ಕೆಲಸ ಸರಿಯಾಗಿ ಮಾಡೋದಿಲ್ಲ ಅಂದ್ರೆ ಯಾವ ನ್ಯಾಯ ಹೇಳ್ರಿ ನೀವೇ. ಅದಕ್ಕಾಗಿ ತುಂಬ ಇವತ್ತಿನ ಈ ಏನು ನಮ್ಮ ಭಾರತ ಕೇಂದ್ರ ಸರ್ಕಾರದಿಂದ ನಬಾರ್ಡಕ್ಕೆ ಏನು ಸುಮಾರು ಅಂದಾಜು 100 ಪ್ಲಸ್ 127, ಆಮೇಲೆ 124 ಕೋಟಿ, ಅಷ್ಟು 231 ಕೋಟಿ ರೂಪಾಯಿ. ಈಗ 124 ಕೋಟಿ ಅಂತೂ ಮಂಜೂರಾಗಿ ಬಂದದ. ಇನ್ನು 127 ಕೋಟಿಗೆ ಮಂಜೂರಾತಿ ಆಗಬೇಕಾದ ಪ್ರಪೋಸ್ ಮಾಡ್ಯಾರ. ಆದ್ರೆ 15 ದಿವಸ ಒಳಗಾಗಿ ಖಂಡಿತವಾಗಿ ಈ ಏನು ಎರಡನೇದು ಇದ್ರಾಗದ, ಇದು ಸುಮಾರು 3 ಕೆಲಸಗಳು ಖಂಡಿತವಾಗಿ 15 ದಿವಸಗಳ ಒಳಗಾಗಿ ಅದಕ್ಕೂ ಕೂಡ ಮಂಜೂರಾತಿ ನೀಡಿಸ್ತಕ್ಕಂಥ ಪ್ರಯಾಸ ನಾನು ಮಾಡ್ತೀನಿ. ಈಗಾಗಲೇ ಅದು DD ಅವರು ಬರೆದು ಗೌರ್ಮೆಂಟ್ ಆಫ್ ಇಂಡಿಯಾಗೆ ಕಳಿಸಿದ್ದಾರೆ ನಬಾರ್ಡ್ಗೆ. ನಾನು ಕೂಡ ಹೋಗಿ ನಾಳೆ ಪಾರ್ಲಿಮೆಂಟ್ ಶುರು ಆಗ್ತದೆ, ನಾನು ಕೂಡ ಬೆನ್ನು ಹತ್ತಿ ಒಟ್ಟಾಗಿ ಏನಾದರೂ ಮಾಡಿ ಅದನ್ನು 127 ಕೋಟಿ ನಾನು ಮಂಜೂರಾತಿ ಮಾಡಿಸಿ ತರಿಸ್ತೀನಿ ಅಂತಕ್ಕಂಥ ಮಾತು ನಾ ಹೇಳ್ತೀನಿ.
ಸರ್, ಈ 127 ಕೋಟಿ ಅದ ಬ್ರೇಕಪ್ ಕೊಟ್ಟಿಲ್ಲ.
ಈ ಮಂಜೂರಿ ಆಗಿದ್ದು
127 ಕೋಟಿ ಒಳಗೆ ಎದಕ್ಕೆ ಏನ್ ಎದಕ್ಕೆ
ಅಲ್ಲೇ ನಿಮಗೆ ಇದು ಕೊಟ್ಟೆ ನೋಡ್ರಿ, ಒಂದು ಎಲ್ಲರಿಗೂ ಕೊಟ್ಟೆ.
ಅಲ್ಲ, ಇದು ಇಸ್ವಿ 2025-26ನೇ ಸಾಲಿಗೆ ಮಂಜೂರಾತಿ ಆಗಿದೆ.
ಈಗ ಇದು ಕ್ವಾರ್ಟರ್ಲಿ, ಈಗ ಇದು ಅರ್ಧ ವರ್ಷ 2024-25ಕ್ಕೆ ಏನು ಮಾರ್ಚ್ನಾಗ ಹಣ ಬರ್ತದಲ್ಲ, ಇದು ಮೊದಲನೇ ಪೇಜ್ನಾಗ ಇದು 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 ಇಷ್ಟೆಲ್ಲ.
ಕ್ವಾರ್ಟರ್.
ಇನ್ನೂ ಎರಡನೇ ಪೇಜಿದ್ದು ಒಂದು ಬರ್ತದೆ ಮಾರ್ಚ್ನೊಳಗಾಗಿ. ಅವಾಗನೂ ಕೂಡ ನಿಮ್ಮನ್ನೆಲ್ಲ ಕರೆಸ್ತೀನಿ. ಕರೆಸಿ ನಬಾರ್ಡ್ನವ್ರು ಏನೇನು ಮತ್ತು ನಮ್ಮ ಜಿಲ್ಲೆ ಕೊಟ್ಟಿರೋ ಅನ್ನೋದು ಹೇಳ್ತೀನಿ. ಅದು ಬಿಟ್ಟು ಇದು ಮೊದಲನೇ ಈ 2024-25ರ ಮೊದಲನೇ ಪೇಜ್ನಾಗ ಇದು ಈಗ ಇದ್ದದ್ದು 200 ಮೇಲೆ 30 ಕೋಟಿ ಅದಲ್ಲ, ಇದು ಎರಡನೇ ಪೇಜ್ದು.
ಇದಕ್ಕೂ ಇಂಟ್ರೆಸ್ಟ್ ಯಾರು ಕಟ್ಬೇಕು? ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಯಾರು ಕಟ್ಟಬೇಕು?
ನೋಡ್ರಿ, ಇದಕ್ಕೆ ರಾಜ್ಯ ಸರ್ಕಾರದವ್ರು ಕಟ್ಟಬೇಕು.
ರಾಜ್ಯ ಸರ್ಕಾರ ಕಟ್ಟಬೇಕು.
ಅವ್ರಿಗೆ ಎರಡು ಆಪ್ಷನ್ ಇರ್ತಾವ. ಈಗ ಇವೆಲ್ಲ ಯಾವ್ಯಾವ ಕೆಲಸಕ್ಕೆ ಬೇಕು ಅವರು ಕಮರ್ಷಿಯಲ್ ಬ್ಯಾಂಕ್ನಾಗೂ ತೊಗೋಬೋದು, ನ್ಯಾಷನಲೈಸ್ ಬ್ಯಾಂಕ್ನಾಗ. ಆದ್ರೆ ನ್ಯಾಷನಲೈಸ್ ಬ್ಯಾಂಕ್ನಲ್ಲಿ ರೇಟ್ ಆಫ್ ಇಂಟ್ರೆಸ್ಟು 14-17% ಇರ್ತದೆ. ತೊಗೊಳ್ಳೋದಕ್ಕೆ ಈಗ ನಬಾರ್ಡು ಪ್ರತಿ ವರ್ಷವೂ ಸುಮಾರು 2000 ಕೋಟಿ ನಿಯಮಿತವಾಗಿ ಕೊಡ್ತಾರೆ ನಮ್ಮ ಇಲ್ಲಿ ಕರ್ನಾಟಕ. ಯಾವ್ದು ಕೆಲಸಕ್ಕೆ ಬೇಕು ನಾವೇ ಐಡೆಂಟಿಫೈ ಮಾಡ್ಬೇಕು. ಅಲ್ಲಿ ಲೋಕಲ್ ಇರ್ತಕ್ಕಂಥ ಜಿಲ್ಲೆಯವರು ಐಡೆಂಟಿಫೈ ಮಾಡಿ DDಗೆ ಹೇಳಿದ್ರೆ, ಅಧಿಕಾರಿ ಮುಖಾಂತರ DDಗೆ ಹೇಳಿದ್ರೆ DD ಅವರು ರೆಕಮೆಂಡ್ ಮಾಡಿ ಕಳಿಸ್ತಾರೆ. ಆಮೇಲೆ ಅದು ಮಂಜೂರಾಗಿ ಬರ್ತದೆ. This is the procedure.
ಕೇಂದ್ರ ಸರ್ಕಾರದ 200 ಕೋಟಿ ರೂಪಾಯಿ ನಮ್ಮ ಹಂಗೆ ಕೊಡಕ್ ಆಗೋದಿಲ್ಲ. ಬ್ಯಾಂಕ್ ಮುಖಾಂತರ ಕೊಡ್ಬೇಕು. ಲೋನ್ ಯಾಕೆ ಕಟ್ಟಬೇಕು? ಅದು ಕೇಂದ್ರ ಸರ್ಕಾರ ಡೈರೆಕ್ಟ್ ಕೊಡ್ಬೋದಲ್ಲ ಅಭಿವೃದ್ಧಿ ಸಲುವಾಗಿ.
ಇದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಫಂಡ್ ಇದು. ಇದು ಕೇಂದ್ರ ಸರ್ಕಾರದವರು ಒಂದು 10 ರೂಪಾಯಿ ಅಂತ ಇಟ್ಟಿರ್ತಾರೆ. ಇಟ್ಟ ಮೇಲೆ ಅದಕ್ಕೆ ನಬಾರ್ಡ್ ಅಂತ ಹೆಸರು ಇಟ್ಟಿಟ್ಟಾರ. ಯಾರ್ಯಾರಿಗೆ ಯಾವ್ಯಾವ ರಾಜ್ಯಕ್ಕೆ ಬೇಕು, ಇದು ಬರೀ ನಮ್ಮ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ರಾಜ್ಯಕ್ಕೂ ಕೂಡ ಹಣವನ್ನು ಅವರು ಕೊಡ್ತಾರೆ. ಆದರೆ ಹಂಗೆ ಪುಕಟ್ ಕೊಡಂಗಿಲ್ಲ. ಅದಕ್ಕೆ 2% rate of interest, 2.5% rate of interest ಮೇಲೆ ಪ್ರತಿಯೊಂದು ರಾಜ್ಯಕ್ಕೂ ಕೂಡ ಹಣ ನಿಯೋಜನೆ ಆಗ್ತಕ್ಕಂಥ ಕೆಲಸ ಆಗ್ತದೆ.
ಈಗ ಕಣ್ಣೂರು ಮಡಸ್ನಾಳ ರಸ್ತೆ 3.86 ಕಿಲೋಮೀಟರ್ ಐತೆ, ಅದಕ್ಕೆ 4 ಕೋಟಿ 74 ಲಕ್ಷ ಇಟ್ಟಿದ್ರಿ. ಅದೇ ಚಡಚಣ ಮತ್ತು ಕರ್ನಾಟಕ ಬಾರ್ಡ್ರಿಗೆ 6.50 ಕಿಲೋಮೀಟರ್ ಐತಿ, ಅದಕ್ಕೆ 3.90 ಕೋಟಿ ಇಟ್ಟಿದ್ದಾರೆ. ಈಗ ನಾವು 1 ಕಿಲೋಮೀಟರ್ ಲೆಕ್ಕ ಹಾಕಿದ್ರೆ ಅಲ್ಲಿ 3 ಕಿಲೋಮೀಟರ್ 82ಕ್ಕೆ 4 ಕೋಟಿ ಇಟ್ಟಿದ್ದಾರೆ. ಅಂದ್ರೆ ಒಂದು ಕಿಲೋಮೀಟರ್ಗೆ 1 ಕೋಟಿ ಖರ್ಚಾಗ್ತದೆ. ಅದೇ ಇಲ್ಲಿ 50 ಲಕ್ಷ ಹೆಂಗದ ವ್ಯತ್ಯಾಸ ಹೆಂಗಾಗುತ್ತೆ?
ಅಲ್ಲ, ಅದು ಎಲ್ಲಿ ಒಂದು
ಕಿಲೋಮೀಟರ್ಗೆ 4.74 ಕೋಟಿ ಇಟ್ಟಿದ್ದಾರೆ. ಅಂದ್ರೆ ಎರಡನೇ ಮೂರನೇ ಅಂದ್ರೆ ರಸ್ತೆ
ಇದು ನನ್ನ ಅದೇ ಒಂದು ನಿಮಿಷ, ಇದು ನಮ್ಮ ಜವಾಬ್ದಾರಿ ಅಲ್ಲ ಅಥವಾ ನನ್ನ ಜವಾಬ್ದಾರಿ ಅಲ್ಲ. ಇಲ್ಲಿ ರಾಜ್ಯ ಸರ್ಕಾರದ ಅಧಿಕಾರಿಗಳು ಇದನ್ನು ಕಳಿಸಿರ್ತಾರ, ಅದು ಅವ್ರ ಜವಾಬ್ದಾರಿಯಪ್ಪ. ನನಗೆ ಕೇಳಿದ ನಾ ಹೆಂಗ, ನಾನು ಅವ್ರಿಗೆ ಕೇಳೋಣಲ್ಲ.
ಅಲ್ಲ, ಎಸ್ಟಿಮೇಟ್ ವ್ಯತ್ಯಾಸ ಆಗ್ತದೆ ಕಿಲೋಮೀಟರ್.
ವ್ಯತ್ಯಾಸ ಆದ ನಮಗೂ ಗೊತ್ತದ.
ಅಲ್ಲಿ ಬ್ರಿಡ್ಜ್, ಕೆಲವು ಕಡೆ ಬ್ರಿಡ್ಜ್ ಬಂದಿರ್ತಾವ, ಕೆಲವು ಕಡೆ ರೋಡ್ ಸರಿ ಇರೋದಿಲ್ಲ, ಎಸ್ಟಿಮೇಟ್ ಜಾಸ್ತಿ ಆಗ್ತದೆ.
ಅದೇ ಅದೇ
ಅಂದ್ರೆ ಕಾಂಕ್ರೀಟ್ ರಸ್ತೆ ಮಾಡ್ತೀರ ನೀವು ಅಲ್ಲಿ?
ಏ ಇಲ್ಲ ರೀ, ಕಾಂಕ್ರೀಟ್ ರಸ್ತೆ ಆದ್ರೆ ಇನ್ನೂ ಭಾಳ ಬೇಕು.
ಅಲ್ಲ, ಅದಕ್ಕೆ ಕೇಳಿದೆ.
ಈಗ ನೋಡ್ರಿ, ಅವ್ರು ಹೇಳ್ದಂಗೆ ಕೆಲವೊಂದು ರೋಡ್ನೆಲ್ಲ ಬ್ರಿಡ್ಜ್ಗಳು ಇರೋದಿಲ್ಲ, ಕೆಲವೊಂದು ರೋಡ್ನಾಗ ಬ್ರಿಡ್ಜ್ ಇರ್ತದ, ಅಥವಾ ಮತ್ತೊಂದು ಏನೋ ಸಣ್ಣದೊಂದು ಫೂಲ್ ಮಾಡಬೇಕಾಗಿರುತ್ತೆ, ಅದಕ್ಕಾಗಿ ವ್ಯತ್ಯಾಸ ಆಗಿರ್ಬೋದು ಅಂತ ನನ್ನ ಅಭಿಪ್ರಾಯ ಇದು. ಏನ್ರಿ?
ಸಾಹೇಬ್ರ, there is one department ನಿಮ್ಮ ಅಂಡರ್ ಬರ್ತದ.
ಹಾಂ ಹೇಳ್ರಿ, ಯಾವಾದ್ರಿ?
ಯಾವ್ದಂದ್ರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ.
ಹಾಂ,
ಇಲ್ಲಿ ಎಲ್ಲಾ ಮಾನ್ಯುಮೆಂಟ್ ಬೆಳೆಯುವ ಸ್ಥಿತಿಯಲ್ಲಿ ಅದಾವ. ಮೊನ್ನೆ ಆಸಾರ್ ಮಹಲ್ದಾಗ ಟ್ಯಾಂಕಿಗೆ ಫೆನ್ಸಿಂಗ್ ಇಲ್ಲಾರ್ದೆ ಒಂದು ಹುಡುಗ ತಿರ್ಕೊಂಡ ಇಲ್ಲ. ಮತ್ತ 4 ತಿಂಗಳದಿಂದ ಇಬ್ರಾಹಿಂ ರೋಜಾ ಲಿಟರರಿ ನೀರ್ದಾಗದ ಸರ್, ಯಾರು ನೋಡ್ಲಕ್ ಹೋಗಿಲ್ಲ ಅಲ್ಲಿ. ಇಂಥ ಸಿಚುವೇಶನ್ದಾಗ ತಮ್ಮ ಸೆಂಟ್ರಲ್ ಗವರ್ಮೆಂಟ್ ಡಿಪಾರ್ಟ್ಮೆಂಟ್ ಅದು, ಅಲ್ಲಿ ಏನೇನೂ ಆಗಿಲ್ಲ, ಯಾರು ನೋಡ್ಲಕ್ ತಾವು ಒಂದ್ ಸಿರ ಬಜೆಟ್ ಮಾಡಿಲ್ಲ ಅಲ್ಲಿ. ISMP ತಾವು ವಿಸಿಟ್ ಮಾಡ್ಬೇಕಾಗಿತ್ತು. ಅದ್ರ ಬಗ್ಗೆ ಏನ್ ಮಾಡ್ತೀರಿ? ಈಗ ಸದ್ಯ ಸಿಚುವೇಶನ್ ವರ್ಸ್ಟ್ ಅದ ಬಿಜಾಪುರ.
ಆಯ್ತು, ನಾಳೆ ನಾನು ನೀವು ಇಬ್ಬರು ಕೂಡ ಹೋಗ್ಬಿಡೋಣ.
ಇಲ್ಲ, ನನಗೆ ಅಧಿಕಾರ ಬಂದ ಮೇಲೆ ನಾನು ಹೋಗ್ತೀನಿ ಸರ್, ಅದು ಏನು ಇದು ಇಲ್ಲ.
ಅಲ್ಲ, ಅಧಿಕಾರ ನಮಗದ ರೀ, ಅಧಿಕಾರ ಇಲ್ಲ ಎಲ್ಲಿ ಅದ ತೋರಿಸ್ಬೇಕಲ್ಲ ನೀವು.
ಇಲ್ಲ, ಈ ಸಿಚುವೇಶನ್ ವರ್ಸ್ಟ್ ಅದ,
ಅಲ್ಲಲ್ಲ, ನಾ ಒಪ್ಕೊಂಡೆಪ್ಪ, ಒಪ್ಕೊಂಡೆ. ನೋಡ್ರಿ, ನಾನು ನಿಮ್ಮ ಪತ್ರಿಕೆಯಲ್ಲಿ
ದಯಮಾಡಿ. ಯಾಕಂದ್ರೆ ಅದು ಮಾನ್ಯುಮೆಂಟ್, ಇಸ್ಲಾಮಿಕ್ ಮಾನ್ಯುಮೆಂಟ್ ಅದ ಅಂತ ಏನಂತಾರ, ಯಾರು MLA ಹೋಗುದಿಲ್ಲ, ಸೆಂಟ್ರಲ್ ಗವರ್ಮೆಂಟ್ ಹೋಗುದಿಲ್ಲ, ಯುನೆಸ್ಕೋ ಹೋಗ ಇದು ವರ್ಲ್ಡ್ ಹೆರಿಟೇಜ್ ದಾಗ ಬಂದಿಲ್ಲ because of Islamic monument.
ನೋಡಿ, ಹಂಗೇನಿಲ್ಲ ನೋಡ್ರಿ.
ಈ ತರ ಇದು ಅದ, ಅದ್ರ ಸಲುವಾಗಿ ಯಾರು ನೋಡ್ಲಕ್ ತಯಾರಿಲ್ಲ.
ನಾನು ಅಲ್ಲ ಬಿಜಾಪುರಕ್ಕೆ ಬಂದು 15 ವರ್ಷ ಆಯ್ತು.
ದಯಮಾಡಿ ಸರ್, ಅದು ನೋಡ್ರಿ ಅಂತ ದಯಮಾಡಿ.
ಈಗ ಆ 15 ವರ್ಷನಾಗೂ ನಾವು ಕೂಡ ಅದು ಆಗಲಿ ಅಂಥೇಳಿ ಪ್ರಯತ್ನ ಮಾಡಲಿ. ನಾನು ಬಿಜಾಪುರ ಇದನ್ನ ನಮ್ಮ ವರ್ಲ್ಡ್ ಹೆರಿಟೇಜ್ ಲಿಸ್ಟ್ನಾಗ ಹಾಕಬೇಕು ಅಂತೇಳಿ ಪ್ರಯತ್ನ ಮಾಡೀನಿ.
ಪ್ರಯತ್ನ ಆದ್ರೆ ಮಟೀರಿಯಲೈಸ್ ಆಗಿಲ್ಲಲ್ಲ ಸರ್. ಮಟೀರಿಯಲೈಸ್ ಸುಧಾಮೂರ್ತಿ ಅವರು ಮಾತಾಡಿದ್ರೆ, ಸಹಿತ ಆಗಿಲ್ಲ ಅದು. ಸುಧಾಮೂರ್ತಿ ಪಾರ್ಲಿಮೆಂಟ್ದಾಗ ಮಾತಾಡಿದ್ರು ಆಗಿಲ್ಲ.
ನೋಡೋಣ,
ಇಲ್ಲ, ಅದು ಉತ್ತರ ಕೊಡ್ರಿ ಸರ್.
ಇವತ್ತು ಏನಾರ ಮಾಡಿ ಸೇರ್ಸೋನ್ ತಡ್ರಿ ಸಾಹೇಬ್ರ.
ಏನು ಆದ್ರೆ ಉತ್ತರ ಹೇಳ್ರಿ ಸರ್.
ಏನ್ ಬಿಜೆಪಿ ಅಲ್ಲ, ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ ಮಾಡತ್ತ.
ನಿರ್ಲಕ್ಷ್ಯ ಅದಕ್ಕೆ ಅದು ಮಾಡ್ತಾರೆ.
ಅಲ್ಲ, ಪುರಾತತ್ವ ಯಾಕೆ ಮಾಡತ್ತ?
ಅಲ್ಲ, ಪಾಪ ಅವ್ರು ಹೇಳ್ತಾರ, ಪಾಪ ನಿರ್ಲಕ್ಷ್ಯ ಅವ್ರು ಯಾಕೆ ಮಾಡ್ತಾರ?
ಅಲ್ರಿ, ಮತ್ ಇದು ಏನ್ ನಿರ್ಲಕ್ಷ್ಯ ಅಲ್ರಿ?
ನಿರ್ಲಕ್ಷ್ಯ ಅಂದ್ರೆ ಎಲ್ಲನೂ ಅಲ್ರಿ, ಒಂದು ವರ್ಷದೊಳಗೆ ಎಷ್ಟು ಒಂದು ಅಥವಾ ಎರಡು ದೇಶದಾಗ ಇರ್ತಕ್ಕಂಥ ಚೂಸ್ಗಳನ್ನು ಅದನ್ನ ಮ್ಯಾಪಿಗೆ ಹಾಕ್ರಿ ಅಂತ ಕಳಿಸ್ತಾರೆ,
ಏನ್ ಇಂಪ್ಲಿಮೆಂಟ್ ಆಗಿದೆ, ಎಷ್ಟು ಹಣ ಬಿಡುಗಡೆ ಆಗಿದೆ ಹೇಳ್ರಿ.
ಇಲ್ಲ, ಅದು ಆಯ್ತು ಸರ್.
ರೆಕಮೆಂಡ್ ಮಾಡಿ.
ಆರ್ಕಿಯಾಲಜಿ ಫಂಡ್
ಅಲ್ಲ,
ಹಾಂ,
ರಿಪೇರಿ
ರಿಪೇರಿ.
ರಿಪೇರಿ ಅದು ಮಾಡಿಸ್ಬೇಕು, ಅದು ಮಾಡಿಸ್ಬೇಕು.
ರಿಪೇರಿ ಆಗಿಲ್ಲ.
ಇಲ್ಲೇ DC ಆಫೀಸ್ ಹಿಂದಿನ ಕಡೆ ಇರ್ತಕ್ಕಂತ ಕೋಟೆ ಗೋಡೆ ನಿನ್ನೆ ಕುಸಿದು ಬಿತ್ರಿ, ನಿನ್ನೆನೆ.
ಹಾಂ,
ಇದು ಸಂಪೂರ್ಣವಾಗಿ ಹಾಳಾಗಿ ಹೊಂಟದ. ಅದನ್ನ ಕಾಪಾಡೋ ನಿಟ್ಟಿನಲ್ಲಿ ಯಾವ ಒಂದು ಇದನ್ನು ತಗೊಂಡಿಲ್ಲ ನಮ್ಮ ಸಂಸದರು ಅನ್ನುವ ಆರೋಪಗಳು ಕೇಳಿ ಬರಾಕ್ತಾವ್ರಿ.
ಆರೋಪಗಳು ಮಾಡ್ತಾರೆ ಸಾಹೇಬ್ರ, ಇಲ್ಲ ಅಂತ ನಾವೇನು ಅನ್ನೋದಿಲ್ಲ.
ಇದು ನಬಾರ್ಡ್ ಹ್ಯಾಂಗ ಇಂಪಾರ್ಟೆನ್ಸ್ ಅದ, ಅದೇ ರೀತಿ ಇದನ್ನು ಇಂಪಾರ್ಟೆಂಟ್ ಅದ.
ಈಗ ಅದನ್ನು ಮಾಡನ್ರಿ. ಈಗ ನೋಡ್ರಿ, ಬಂದು ನನಗೆ ಮೈಯಾಗ ಆರಾಮಿಲ್ಲ, ಈಗ ಕಾಲು ಸರಿ ಇಲ್ಲ ನಂದು.
ಸಾರಿ ಸಾರಿ
ನಾಳೆಗೆ ಎಲ್ಲರನ್ನ ಕರ್ಕೊಂಡು ಹೋಗ್ಬಿಡ್ತಿದ್ದಪ್ಪ ನಾನು, ಅದನ್ನ ಎಲ್ಲೆಲ್ಲಿ ಅದನ್ನು ತೋರಿಸ್ಲಕ್ಕ ಕರೆ.
ಈಗ ಈ ಸಲ
ಈಗ ಜಮಖಂಡಿ ರಸ್ತೆ
ಸೊ ಈ ಈಗ ಒಂದು ನಿಮಿಷ ನಾ ಹೇಳೋದು ಕೇಳ್ರಿ, ಪಾರ್ಲಿಮೆಂಟ್ ಮುಗಿಸ್ ಬಂದ ಮೇಲೆ ಖಂಡಿತವಾಗಿ ಹೋಗೋಣ.
ಹಾ.
ಎಲ್ಲೆಲ್ಲಿ ಮಾನ್ಯುಮೆಂಟ್ದು ಏನೇನು ಆಗ್ಯದ ಎಲ್ಲದು ನೋಡ್ಕೊಂಡ್ಬಂದು ಇದನ್ನ ರಿಪೋರ್ಟು ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಕ್ಕಂಥ ಜವಾಬ್ದಾರಿ ನಾ ತಗೋತೀನಪ್ಪ.
ಈಗ ಚಳಿಗಾಲ
ಹಾಂ
ಆಮೇಲೆ ಜಮಖಂಡಿ ರಸ್ತೆ
ಅಧಿವೇಶನ ಪ್ರಸ್ತಾಪ ಮಾಡಲ್ಲ.
ಹಾಂ ರೀ,
ಚಳಿಗಾಲ ಅಧಿವೇಶನದಾಗ ಅಟ್ಲೀಸ್ಟ್ ಬಿಜಾಪುರದ ಪುರಾತತ್ವ ಇಲಾಖೆಗೆ ಇಷ್ಟು ಫಂಡ್ ಕೊಡ್ರಿ. ಚಳಿಗಾಲ ಅಧಿವೇಶನ ಧ್ವನಿ ಹತ್ರ ಈ ಬಿಜಾಪುರ ಮಾನ್ಯುಮೆಂಟ್
ಯಾವದಕ್ಕೆ ರೀ? ಹಾಂ ಹಾಂ,
ಎಲ್ಲಿ ಅವರೇ ಅಲ್ಲಿ
ಮಾಡೋಣ ಮಾಡೋಣ.
ಎಲ್ಲಿ
ಚಳಿಗಾಲ
ಇಬ್ರಾಹಿಂ ರೋಜಾ
ದೆಹಲಿಯಾಗ
ಆಯ್ತಲ್ರಿ ಸಾಹೇಬ್ರ?
ಸರ್. ಇನ್ನೊಂದೀಗ DK Shivakumar ಜೊತೆ ಬಿಜೆಪಿ ಕೈ ಜೋಡಿಸಿ ಅಧಿಕಾರ ಮಾಡ್ತೀವಿ ಅಂತೇಳಿ ಸದಾನಂದ ಗೌಡರು ಹೇಳಿದ್ದಾರೆ.
ಹಾಂ ಅಪ್ಪ
ನಿಮ್ಮ ರಿಯಾಕ್ಷನ್ ಏನು?
ಅಲ್ರಿ, ನಾ ಸದಾನಂದ ಗೌಡರು ಅವರು ಪಕ್ಷದ ಅಧ್ಯಕ್ಷರು ಅಲ್ಲ, ನನ್ನಂಗೆ ಅವರು ಒಬ್ಬರು MP ಅದಾರ ಅಷ್ಟೇ. ಅವ್ರು ಏನು ಹೇಳ್ಯಾರ ನನಗಂತೂ ನಾನು ನೋಡಿಲ್ಲ, ನನಗೆ ಗೊತ್ತಿಲ್ಲ. ನಾನಂತೂ ಇದ್ರ ಬಗ್ಗೆ ಏನು ಹೇಳಂಗಿಲ್ಲ, ಯಾಕಂದ್ರೆ ನಾ ಅಧ್ಯಕ್ಷನೂ ಅಲ್ಲ, ಲೀಡರು ಅಲ್ಲ, ರಾಜ್ಯದ ಮುಖ್ಯ ಇದರು ಅಲ್ಲ.
ಕಾರ್ಯಕರ್ತರ ಅದಿರಲ್ಲ.
ಕಾರ್ಯಕರ್ತರು ಅದಿದೇವು, ಕಾರ್ಯಕರ್ತರಿಗೆ ಎಷ್ಟು ಬೇಕು ಅಷ್ಟು ಅದಿದೇವಪ್ಪ ಅಟ್ಟೆ. ಅದಕ್ಕಿಂತ ಹೆಚ್ಚಿಗೆ ನಾವು ನೀವು ಹೇಳಕ್ಕೆ ಹೋಗೋದಿಲ್ಲ.
ಅಲ್ಲ, ಆ ಚಲೋ ಆಗತ್ತಾರೆ ಹೆಂಗ್ DK ಜೊತೆ ಬಿಜೆಪಿ ಸರ್ಕಾರ ಮಾಡಿದ್ರೆ
ಹಾಂ ರೀ, ನನಗೇನು ಗೊತ್ತಿಲ್ಲಪ್ಪ ಮರ, ನಮಗೆಲ್ಲಿ ಗೊತ್ತಿರ್ತಾನೆ, ಹೇಳಿ ಮಾಡ್ತಾರೆ ಅನ್ನೋದು.
ಆಮೇಲೆ ಇದು ಜಮಖಂಡಿ ರಸ್ತೆ, ಬಿಜಾಪುರದಿಂದ ಹಿಡಿದು ಜಮಖಂಡಿ ರಸ್ತೆ, ಅದು ಹೈವೇ ಐತ್ರಿ.
ಹಾಂ ಹಾಂ ರೀ,
ಏನದು ಹೋಗಿರಿ ಆ ರೋಡಿಗೆ ಏನ್ರ ಹೋಗಿರಿ?
ಬರ್ದಿಂದ ಅಡ್ಡಾಡ್ತೀನಲ್ಲಪ್ಪ, ಅಲ್ಲೇ ಜಮ್ಕಂಡು ರೋಡಿಗೆ
ಮತ್ ಗಾಡಿ ಒಟ್ಟು ಖುಲ್ಲಾ ಪೇಪರ್ ಬಿದ್ದು.
ಒಪ್ತೀನಿ, ಅದು ಖರೆ ಮಾಡ್ಬೇಕಲ್ಲ. ಈಗ ನೋಡ್ರಿ, ಯಾವ ಹಳ್ಳ್ಯಾಗ ರೋಡ್ ಅಲ್ಲ ರೀ, ಇವ್ರು ಕತ್ತಿಕಾಯವ್ರ ಗತ್ಲೆ ಅದಾರ, ಭಾಳ ಸಿಟ್ಟು ಬರ್ತದೆ ನನಗೆ. ಯಾವ ಹಳ್ಳ್ಯಾಗ ಅದ ಬರೀ ಜಮಖಂಡಿ ಬಿಡುನಿ, ಎಲ್ಲಿ ಹಳ್ಳ್ಯಾಗ ನೋಡ್ರಿ, ಒಂದು ಹಳ್ಳ್ಯಾಗ ಈ ಏನು ಗೌರ್ಮೆಂಟ್ ಆಫ್ ಇಂಡಿಯಾದು ಬಂದದ್ದು ರೊಕ್ಕನೂ ಸಹಿತ ನಮ್ಮದು ಅಂತ ಹೇಳ್ತಾರೆ ಅವರು. ಅದಕ್ಕಾಗಿ ಅದು ಹೇಳೋದು ಬೇಡ ಅಂತ ಇವತ್ತು ನಾನು ಇಲ್ಲಿ ಬೊಬ್ಬೆ ಹೊಡೆದೀನಿ ನಿಮ್ಮ ಮುಂದೆ.
ಅವ್ರ ಏನಂತಾರೆ?
ಇದನ್ನು ಅವರೇ ಹೇಳ್ತಾರೆ, ಇದು ನಮ್ಮದೇ ರೊಕ್ಕ ಅಂತ.
ಅವ್ರ ಏನಂತ ಪ್ರತಿ ಮನೆಗೆ 5,000 ಕೊಡತ್ತೀವಿ ತಿಂಗಳ, ಪ್ರತಿ ಮನೆಗೆ 5,000 ಕೊಡಕತ್ತೀವಿ ರಸ್ತೆ ಯಾಕಂದ್ರ ಅನ್ನೋ ಲೆಕ್ಕದ.
ಹೆಂಗ್ರಿ? ಅಲ್ಲ, ಅದು ನಾ ಅವ್ರಿಗೆ ಕೇಳ್ಬೇಕಲ್ಲ ನೀವು.
ಅಲ್ಲಿ ನೋಡ್ರಿ, ಯಾವ ಯಾವ ನಿಜವಾಗಿ ಹೇಳ್ರಿ, 2.5 ವರ್ಷ ಆಯ್ತು, ಗಂಡು ಮಕ್ಕಳು ಒಂದರೆ ಪೂಜೆ ಮಾಡ್ಯಾರೇನ್ರಿ? ಎಲ್ಲರೇ ಒಂದರೆ ಪೂಜೆ ಮಾಡ್ಯಾರ? ರೋಡ್ ಪೂಜೆ ಮಾಡ್ಯಾರ? ಯಾವ್ದಾರ ಒಂದು ಬಿಲ್ಡಿಂಗ್ ಪೂಜೆ ಮಾಡ್ಯಾರ? ಏನು ಮಾಡ್ಯಾರ? ಈಗ 2.5 ವರ್ಷ ಆರಾಮಾಗಿ ಬರೀ ನಾವು ಪುಕಟದಾಗ ಅವ್ರಿಗೆ ಕೊಟ್ಟೆವು ಇವ್ರಿಗೆ ಕೊಟ್ಟೆವು ಅಂತ ಹೇಳಿ ಪುಕಟ್ನಾಗ ಹೆಣ್ಮಕ್ಳ ಬಸ್ನಾಗ ಕೂತ್ಕೊಂಡು ಅವು ಜಗಳಾಡ್ಲಕತ್ತು. ಆ ಕೆಲಸ ಮಾತ್ರ ಬಹಳ ಪ್ರಾಮಾಣಿಕವಾಗಿ ಮಾಡ್ಯಾರ ಸಿದ್ದರಾಮಣ್ಣ ಅವರು. ಅದು ಬಿಟ್ಟರೆ ಏನು ಒಂದು ಒಂದು ಎಲ್ಲಿ ಇಡೀ ರಾಜ್ಯ ತುಂಬ ಮಾಡಿಲ್ರಿ. ನನ್ನ ಕ್ಷೇತ್ರ ಬಿಡ್ರಿ, ಇಡೀ ರಾಜ್ಯ ತುಂಬ ಮಾಡಿಲ್ಲ. ಇವತ್ತು ನೋಡ್ರಿ, ನೀವೆಲ್ಲ ಮೆಚ್ಕೋಬೇಕು ಕೇಂದ್ರ ಸರ್ಕಾರದಿಂದ. ಪಾಪ ಮೋದಿಯವರು 6 7 ನ್ಯಾಷನಲ್ ಹೈವೇ ಕೊಟ್ಟರು ನಮ್ಮ ಬಿಜಾಪುರಕ್ಕೆ. ಮತ್ತು ಈಗ ಆಮೇಲೆ ಈಗ 750 ಕೋಟಿ ರೂಪಾಯಿದು ರಿಂಗ್ ರೋಡು ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡಾರ. ಇದು ಮೆಚ್ಕೋಬೇಕು ನೀವು. ಎಂದಿರ ಯಾರೇ ಮಾಡಿದ್ರೆ ಇಷ್ಟೊಂದು ಇಷ್ಟು ರೋಡ ಬಿಜಾಪುರಿಗೆ ಹೇಳ್ರಿ ನೋಡೋಣ.
7 ಹೈವೇ ಸರ್ ನಿಮ್ಮದ್ರಾಗ.
ಹೆಂಗ್ರಿ?
7 ಹೈವೇ ರಾಜ್ಯದಲ್ಲಿ ಅತಿ ಹೆಚ್ಚು ನ್ಯಾಷನಲ್.
ಹೌದು ರೀ, ಅಗದಿ ನ್ಯಾಷನಲ್ ಅಗದಿ ಹೆಚ್ಚು ಅಂದ್ರೆ ಬಿಜಾಪುರಿಗೆ ನೋಡ್ರಿ, ಬಿಜಾಪುರಿಗೇನೆ. ಬೆಂಗಳೂರು ಅಟ್ ಬಿಟ್ರ
ಇವತ್ತು ಉಡುಪಿ ಮಠಕ್ಕ ಗುರುಗಳೇ, ಇವತ್ತು ಉಡುಪಿ ಮಠಕ್ಕ ನರೇಂದ್ರ ಮೋದಿ ಅವರು ಬರಾಕತ್ತಾರ, ತಾವು ಹೋಗ
ಇಲ್ಲಪ್ಪ, ನಾನೇನು ಹೋಗೋದಿಲ್ಲ.
ಈಗ ರಾಜ್ಯದಾಗ ಕುರ್ಚಿ ಗುದ್ದಾಟ ನಡೆದ್ರಿ, ರಾಜ್ಯದಾಗ ಕುರ್ಚಿ ಗುದ್ದಾಟ.
ಸರ್, ಅದು ನೀವೇನ ಹೋದ್ ಸಲದ್ದು ವಿಮಾನ ನಿಲ್ದಾಣ ಇನ್ನ ವಿಮಾನ ಹಾರಲಾಗ್ಯದಲ್ರಿ ಅದು.
ಸಿಎಂ DKಶಿ ಆಗ್ಬೇಕಂತ ಕೆಲವರು ಓಡಾಡಕತ್ತಾರ, ಇನ್ನವ್ರು ಇಲ್ಲ ಸಿದ್ದರಾಮಯ್ಯ ಅಂತಾರ. ಈ ಕಚ್ಚಾಟದ ಮಧ್ಯೆ ಅಭಿವೃದ್ಧಿನ ಆಗ್ತಾ ಇಲ್ಲ, ನೀವೇನ್ ಹೇಳ್ತೀರಿ?
ಅಲ್ರಿ, ಅದು ಅಭಿವೃದ್ಧಿ ಆಗಲ್ಲ. ಮತ್ತೆ ಈಗ ಹೇಳಿಲ್ಲ ಇಟ್ಟತನ ಇವ್ರು ಕಚ್ಚಾಟದಾಗ ಬರೇ ಕಚ್ಚಾಟ ಮಾಡ್ಕೊಂಡು ಹೋಗ್ತಾರೆ ಖರೆ, ಯಾವುದು ಒಂದು ಅಭಿವೃದ್ಧಿ ಕೆಲಸ ಮಾಡೋದಿಲ್ಲ. ಇಷ್ಟು ಮಾತ್ರ ಹೇಳಕ್ ಯಾವಾಗ್ರಿ ವಿಮಾನ ಅದು ಯಾವಾಗ ಹಾರ್ತದ ನೋಡನ್ರಿ, ಒಂದ್ ತಿಂಗಳೊಳಗೆ ಹಾರಿಸ್ತೀನಿ ಅಂತ ಲಾಸ್ಟ್ ಟೈಮ್ ಹೇಳಿನಿ, ಇನ್ನೂ ತನ ಇತ್ಯರ್ಥ ಆಗಿಲ್ಲ.
ವಿಮಾನ ಯಾವಾಗ ಹಾರ್ತದ್ರಿ ಸರ್? ವಿಮಾನ
ನಾನು 2 ಸಲ ಭೇಟಿ ಹೆಂಗ್ರಿ?
ರಾಜ್ಯದಲ್ಲಿ
ಹೇಳಿ 4.
ಆಯ್ತು ರೀ ಸಾಹೇಬ್ರ, ಹೇಳಿ ನಾ ಒಪ್ಪಿನಿ ಖರೆ, ಬರೀ ನನ್ನ ಕೈಯಾಗಿಲ್ಲಲ್ಲ ಅದು, ಕೋರ್ಟ್ನವ್ರು ನಿರ್ಣಯ ಮಾಡಬೇಕು.
ಇನ್ನೊಂದು ಕೆ.ಎನ್. ರಾಜಣ್ಣ ಅವ್ರು ಹೇಳಕತ್ತಾರ, ಇದೆಲ್ಲ ಗೊಂದಲ ಬೇಡ, ಈ ವಿಸರ್ಜನೆ ಮಾಡಿ ಎಲೆಕ್ಷನ್ ತಗೋಣ, ಆಗ ಯಾರು ಗೆದ್ದ ಇವ್ರು DKಶಿ ನೇತೃತ್ವ ಗೆದ್ದು ಬಂದ್ರೆ ಅವ್ರು ಸೇಮ್ ಆಗ್ಲಿ, ಇಲ್ಲದೇ ಇದ್ರೆ ಇದಕ್ಕಿಂತ ಮುಂಚೆ 2013ರಲ್ಲಿ ಪಕ್ಷ ಸಂಘಟನೆ ಮಾಡಿದ್ರು ಜಿ ಪರಮೇಶ್ವರ್ ಇದ್ದಾರೆ, ಅವ್ರು ಕ್ಲೇಮ್ ಮಾಡ್ಬೇಕು ಆಕ್ಚುಲಿ ಅಂತ.
ಅಲ್ರಿ, ನಾ ಏನು ಹೇಳಪ್ಪ, ನಮ್ಮ ಪಾರ್ಟಿ ರೀ ಅದಲ್ಲ, ಅವ್ರು ಏನೇನು ಮಾಡ್ತಾರ ಮಾಡ್ಕೊಳ್ಳಿ.
ಅಲ್ಲ, ದಲಿತ ಸಿಎಂ ಆಗ್ಲಿ ಅಂತ ಹೇಳ್ಯಾರ ಅವ್ರು.
ಹಾ,
ದಲಿತ ಸಿಎಂ ಹಂಗೇನಾದ್ರು
ದಲಿತ ಸಿಎಂ ಆಗ್ಲಿ,
ಯಾರ್ರೀ ದಲಿತ ಸಿಎಂ ಮಾಡಂಗಿಲ್ರಿ ಅವರು.
ದಲಿತ ಸಿಎಂ
ಮತ್ತೆ ನೀವು ಅದನ್ನೇ ಹೇಳ್ತಿರಲ್ಲ, ಕಾಂಗ್ರೆಸ್ ಅವರು ದಲಿತ ಅಲ್ರಿ. ಅಂಬೇಡ್ಕರ್ ಅವ್ರಿಗೆ ಎಷ್ಟು ತೊಂದರೆ ಮಾಡಿದ್ರು ಅವರು, ಇನ್ನು ಈ ಖರ್ಗೆನವ್ರಿಗೆ ಪರಮೇಶ್ವರ್ಗೆ ಬಿಡ್ತಾರ ಅವರು? ಯಾವ ಕಾರಣಕ್ಕೂ ಅವ್ರು ಸಾಯುತನ ಮಾಡೋದಿಲ್ಲ ನಡ್ರಿ ದಲಿತರನ್ನ ಅವರು.
ಇದು ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯ ಆಗ್ಬೇಕಂತ ತಾವು
ಇಲ್ಲಪ್ಪ, ನಾನೇನು ಬರ್ದಿಲ್ಲ, ಅವ ಯಾವನೋ ಹೇಳ್ಯಾನಂತ ನಾನು ಕೇಳಿ
ಅಭಿವೃದ್ಧಿ ಆಗ್ತಾ ಇಲ್ಲ, ಪ್ರತ್ಯೇಕ ರಾಜ್ಯ ಆದ್ರೂ.
ಅಲ್ಲ, ನೀವು ಪತ್ರ ಕೊಟ್ಟಿಲ್ಲ,
ನೋಡ್ರಿ, ನಾನಂತೂ ಹೇಳಿಲ್ಲ.
ಅಲ್ಲ, ನೀವು ಕೊಟ್ಟಿದ್ದ ಲೆಟರ್ ತೋರಿಸ್ತೀರಿ.
ಕೊಟ್ರಿ ಲೆಟರ್
ಯಾರೋ ನಾನು ಅವ್ನು ಯಾರು ನಾನು ಸಹಿ ಮಾಡಿದ್ರೆ ಅವ್ರು ಸಹಿ ಮಾಡಿದ್ರು ನೋಡ್ರಿ.
ಅಲ್ಲ, ನಿಮ್ ಲೆಟರ್ ತೋರ್ಸಾರದು
ನಾನು ಲೆಟರ್ ತೋರಿಸು ಎಟ್ ನಾನು ಮತ್ತು ನಾನು ಲೆಟರ್ ಮತ್ತು ನಾನು MP ಫಂಡ್ದು ಲೆಟರ್ ಬೆಂಗಳೂರಿಗೆ ಟೈಪ್ ಮಾಡ್ಕೊಂಡು ಬರಲಿಲ್ಲ, ಸೀಲ್ ಹರ್ಸ್ಕೊಂಡು ನಾ ಮಾಡಿನ ಸಹಿ ಅಂತ.
ಇದು ಡೂಪ್ಲಿಕೇಟ್ ಮಾಡ್ಯಾರ.
ಅದೇ ಯಾವ ಮಾಡಿರ್ತಾರೆ ಏನ್ರಿ ಒಂದು, ಅದನ್ನು ಹೇಳ್ಬೇಕನ್ ನಾವು. ನಾನಂತೂ ಹೇಳಿಲ್ಲಪ್ಪ ನಡ್ರಿ, ಅದಾಗಲಿ ಎನ್ಕ್ವೈರಿ ಮಾಡಲಿ, ಏನು ಮಾಡಿ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.